ಸ್ವಾಮಿ ಶರಣಂ. ಸ್ವಾಮಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ ಎಲ್ಲರದು ಇದೆ ಸ್ವಾಮಿ. ದಯವಿಟ್ಟು ಇದನ್ನ ಬಳ್ಳಾರಿಯಲ್ಲಿ ಫಸ್ಟ್ ಆಫ್ ಆಲ್ ಇದು ಇದ್ರ ಬಗ್ಗೆ SASS ಬಗ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ನಾವು ಎವರಿ ಮಂತ್ 3 ವರ್ಷ ಆಯಿತು ಶಬರಿಮಲೆಗೆ ತಿಂಗಳು ತಿಂಗಳು ಹೋಗ್ತಾ, ನಾನು, ಅಪ್ಪಿ ಸ್ವಾಮಿ, ಮಲ್ಲಿ ಅಂತ ಹೋಗ್ತಾ ಇದ್ವಿ. ಸೊ ಬರೋದ್ನಲ್ಲಿ ನಮಗೆ ಅಲ್ಲಿ SASS ಎಲ್ಲಿದೆ ಅಂತ ಸುದ್ದಿ ಗೊತ್ತಿದ್ದಿಲ್ಲ. ಒಂದ್ಸಲ ನಮಗೆ ಸುರೇಶ್ ಸ್ವಾಮಿ ಅವರು ರೈಲ್ವೆ ಸ್ಟೇಷನಲ್ಲಿ ಕಂಡರು. ಸ್ವಾಮಿಗೆ ನಾವು ತಿಂಗಳು ತಿಂಗಳು ಬರ್ತಾ ಇದ್ದೀವಿ ಅಂತ ಹೇಳಿದರೆ, ಆಯಿತು, ನಾವು ರಾಯಚೂರಲ್ಲಿ ಇರ್ತೀವಿ, ನಾನು ಬರ್ತಾ ಇರ್ತೀನಿ, ಓಪನಿಂಗಿಗೆ ಬಂದು ಎಂಡಿಂಗ್ವರೆಗೆ ಇರ್ತಿದ್ದೀನಿ ಅಂತೇಳಿ ಸ್ವಾಮಿ ಮಾತಾಡ್ತಿದ್ರು. ಹಂಗೆ ಬರ್ತಾ ಒಂದ್ಸಲ SASS ಅಲ್ಲಿ ಹೋಗಿದ್ವಿ ಸ್ವಾಮಿ. ಸ್ವಾಮಿ, ಅಲ್ಲಿ ಹೋದ್ಮೇಲೆ ಇಂಥ ವ್ಯವಸ್ಥೆ ಶಬರಿಮಲೆಯಲ್ಲಿ ಇದೆಯಾ ಅಂತೇಳಿ ನಮಗೆ ಇದಾಯಿತು. ಏನಂದರೆ ಅಲ್ಲಿ ಹೋಗಿದ್ದು ಭಕ್ತಾದಿಗಳು ಎಲ್ಲರಿಗೂ ಪ್ರಸಾದ ಸಿಗ್ತದೆ. ಅಲ್ಲಿ ಹೋದ್ಮೇಲೆ ನಾವು ಹೋಗಿ ಪ್ರಸಾದ ಮಾಡಿಕೊಂಡು ಎಲ್ಲ ಮಾಡಿದ ಮೇಲೆ ಬಳ್ಳಾರಿಯಲ್ಲಿ ನೀವು ಒಂದು ಒಂದು ID ಥರ ಈ ಥರ ಇದೆ, ನೀವೆಲ್ಲ ಒಂದು ಮಾಡಿ ಅಂತ ಹೇಳಿದ ಮೇಲೆ ನಾವು ಅಪ್ಪಿ ಸ್ವಾಮಿ, ಮಲ್ಲಿ ಸ್ವಾಮಿ ಅಂತೇಳಿ ಸ್ಟಾರ್ಟಿಂಗಿಂದ ಸ್ವಲ್ಪ ಮಾಡಿದ್ವಿ ಸ್ವಾಮಿ. ಬಟ್ ಈ ಮಟ್ಟಿಗೆ ಬಳ್ಳಾರಿಯಲ್ಲಿ ಒಂದು 100 ಹತ್ರ ಕಾರ್ಡ್ ಆಗಿದೆ ಕಾರಣ ಆತನ ಕರುಣಾ ಕೃಪೆ ಬಳ್ಳಾರಿಯಲ್ಲಿ ಇದೆ ಅಂತ ಈಗ ಗೊತ್ತಾಗಿದೆ ಸ್ವಾಮಿ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋಣ ಸ್ವಾಮಿ. ದಯವಿಟ್ಟು ಇದನ್ನು ಯಾರು ಇದು ಮಾಡೋದು ಬೇಡ. ಇದನ್ನು ಇವರು ಅಲ್ಲಿಂದ ಬಂದು ಬಳ್ಳಾರಿಯಲ್ಲಿ ಇದು ಸ್ಥಾಪನೆ ಮಾಡಿದಾರೆ ಅಂದರೆ ಬಳ್ಳಾರಿದು ಎಲ್ಲಿವರೆಗೂ ಹೋಗಿದೆ ಅಂತೇಳಿ ನಾವು ಮಾಡಿ ತೋರಿಸ್ಬೇಕು ಸ್ವಾಮಿ ಸ್ವಾಮಿ. ಇದಕ್ಕೆ ಎಲ್ಲರೂ ಸಹಕಾರ ಬೇಕೇ ಬೇಕು ಸ್ವಾಮಿ. ಪ್ರತಿಯೊಬ್ಬರು ಇದರಲ್ಲಿ ಪಾತ್ರ ಆಗಲೇಬೇಕು. ದಯವಿಟ್ಟು ಇದು ನಮ್ಮ ಎಲ್ಲ ದೇವಸ್ಥಾನ, ಈಗ ಬಳ್ಳಾರಿಯಲ್ಲಿ ಇಷ್ಟು ಎಲ್ಲ ಪೀಠಗಳಿದಾವೆ. ಬಳ್ಳಾರಿಯಲ್ಲಿ ಇಷ್ಟು ಅಯ್ಯಪ್ಪ ಸ್ವಾಮಿ ಧರ್ಮಶಾಸ್ತ್ರ ಪೀಠ, ನಮ್ಮ ಇಂದ್ರನಗರ ಆಗಿರ್ಬೋದು, ಕೊಳಗಲ್ ಆಗಿರ್ಬೋದು, ಇಲ್ಲಿ ರಾಮಬಾಬು ಸ್ವಾಮಿ ವಿದ್ಯಾನಗರ ಅವರು ಆಗಿರ್ಬೋದು, ಈಗ ಮಹೇಶ್ ಸ್ವಾಮಿ ಅಂತೇಳಿ ಮಿಲ್ಲಾರ್ಪೇಟೆ, ಎಲ್ಲರಿಗೂ ಒಂದೊಂದು ಏರಿಯಲ್ಲಿ ಒಂದೊಂದು ಐಡಿ ಮಾಡಿಸಿದ್ದೀನಿ ಸ್ವಾಮಿ. ಯಾಕಂದರೆ ಇದು ಒಬ್ಬರಿಗೆ ಸ್ವಾರ್ಥ ಅಲ್ಲ, ಇದು ಎಲ್ಲರಿಗೂ ಬರಲೇಬೇಕು, ಎಲ್ಲರೂ ಪಾತ್ರ ಆಗಲೇಬೇಕಂತೆ ನಾನು ನಿಮ್ಮನ್ನು ಇದು ಮಾಡ್ಕೊತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ.
ಚಿಕ್ಕದಾಗಿ ಎಲ್ಲರಿಗೂ ಬಂದಂತಹ ಎಲ್ಲ ಅತಿಥಿ ಮಹೋದಯರಿಗೂ ಅಭಿನಂದಿಸಿದ್ದಾರೆ. ಎಲ್ಲರಿಗೂ ಕಾರ್ಯಕ್ರಮ ಬಂದಿದ್ದಕ್ಕೆ ಮತ್ತೊಂದು ಸಾರಿ ದೂರದ ಊರಿನಿಂದ ಬಂದಂತಹ ಎಲ್ಲರಿಗೂ, ನಮ್ಮ ರಾಜ್ಯ ಸಮಿತಿಯ ಎಲ್ಲ ಸದಸ್ಯರಿಗೂ, ಬಂದಂತಹ ಎಲ್ಲ ಅತಿಥಿ ಮಹೋದಯರಿಗೂ, ಬಂದಂತಹ ಭಕ್ತಾದಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಕರ್ನಾಟಕ ರಾಜ್ಯದ ವತಿಯಿಂದ ಅಭಿನಂದಿಸುತ್ತಾ, ಈಗ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಆ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ತೆರಳಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಸ್ವಾಮಿಯೇ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಹರಿಹರಸುತನಾನಂದ ಚಿತ್ತನಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಯಾಕೆಂದ್ರೆ ನಾವೆಲ್ಲ ಸೇರಿದಿರೋ ಅಯ್ಯಪ್ಪ, ನಾವು ಭಜನಾ ಭಕ್ತರು, ಇದು ತಮಗೆಲ್ಲ ಗೊತ್ತಿದೆ ಅಪ್ಪ. ನಾವು ಆಕರ್ಷಣೆ ಆಗಿದೆ ಭಜನೆಯಿಂದ. ಎಲ್ಲಿ ಭಜನೆ ಹೋಗೋ ಅಯ್ಯಪ್ಪ ಸ್ವಾಮಿ ಭಜನೆ ನಾನು ಮಾಲೆ ಹಾಕಬೇಕು ಅಂತ ಹೇಳಿ. ಈ ಸಾರಿ ನಾವು ಇಲ್ಲಿ ಭಜನೆ ಒಂದು ಆಗಲಿಲ್ಲ, ಭಜನೆ ಆಗ್ಬೇಕಾಗಿತ್ತು. ಯಾಕೆಂದ್ರೆ ನಾವೆಲ್ಲೂ ಮೈ ಮರಿಬೇಕಾಗಿತ್ತು. ಅಯ್ಯಪ್ಪ ಸ್ವಾಮಿ ಶರಣ. ಅದು ಅಲ್ಲ, ಅಯ್ಯಪ್ಪ ಒಂದು ಅಯ್ಯಪ್ಪನ ಹಾಡು,
ಸ್ವಾಮಿ.
ಸಾಮೂಹಿಕ ಹಾಡು.